ವಿಭಾಗದಲ್ಲಿ ಏನಾದರೂ ಅಚೀವ್ ಮಾಡಿದ್ರೆ ಎಷ್ಟು ಗೌರವ ಆಧಾರಗಳು ಸಿಗ್ತವೆ ಅನ್ನೋದನ್ನ ನೀವು ಗಮನಿಸಬೇಕು. ನನ್ನ ಒಂದು ಇತಿಹಾಸದಲ್ಲಿ ನಾನು 10ಗೆ ನಿಂತು ಹೋಗ್ಬೇಕು. 10th mathematics ಅಂದ್ರೆ ಯಾವುದೋ ದೆವ್ವ ಇದ್ದಂಗೆ ನಾನು. ಮ್ಯಾಥಮೆಟಿಕ್ಸ್ 30 ಮಾರ್ಕ್ಸ್ ಬಂದು ಫೇಲ್ ಆಗೋದು. ನಮ್ಮ ಚಿಕ್ಕಪ್ಪ ರಾಮಚಂದ್ರಪ್ಪ ಅಂತ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ KEBನಲ್ಲಿ ಕೋಲಾರನಲ್ಲಿ ಅವ್ರ ಮನೇಲಿ ಓದ್ತಾ ಇದ್ದೆ. ಎರಡು ಬಿಟ್ರು. ಅಕ್ಕ ಏನು ಸ್ವಲ್ಪ నువ్వేం కొట్టేది నన్ను, నేను పోతా దున్నుకుంటాలే ಅಂತಂದು ನಮ್ಮ ಚಿಕ್ಕಪ್ಪನ ಮೇಲೆ ರೋಪ ಹಾಕ್ತೆ. ಆದ್ರು ದುಂತ ಮಾತು ಇನ್ನೊಂದು ಎರಡು ಬಿಟ್ರು. ಅವತ್ತೇನಾದ್ರೂ ನಮ್ಮ ಚಿಕ್ಕಪ್ಪ ನನ್ನನ್ನು ಮತ್ತೆ ಎಕ್ಸಾಮ್ ಕಟ್ಸಿ ಮತ್ತೆ ನಾನು SLC pass ಆಗದೆ ಇದ್ರೆ ನನ್ನ ಜೀವನದ ಪಥಾನೇ ಬದಲಾವಣೆ ಆಗೋಗ್ತಾ ಇದೆ. ಕಾಡೇನಹಳ್ಳಿಯಲ್ಲಿ ಮಡಕಲೇತ್ಕೊನೆ బీడి కట్ట అగ్గిపెట్టి ఒక జేబులో పెట్టుకొని సేద్యం చేసుకొని పోతాం. ಆ ಥೀಮಿಗ ಆ ಇದರಿಂದ ಬದಲಾವಣೆ ಆಗಿದ್ದು ಅಂತಂದ್ರೆ, ಫಸ್ಟ್ PUC ಬಂದೆ, ಪಾಸ್ ಮಾಡ್ಕೊಂಡೆ. ಇಂಗ್ಲೀಷ್ ಮ್ಯಾಥಮೆಟಿಕ್ಸು ಏನೋ ಮಾಡಿ ಹೊಡೆದು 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 ಚೆಕ್ಗಳು ಹೇಳ್ಕೊಟ್ರು, ಪಾಸ್ ಮಾಡ್ಬಿಟ್ಟೆ. ಆವಾಗೂ 35 ಬಂದಿತ್ತು. ಗ್ರಾಚಾರ ತಂದೆ 35 ಬಂದಿತ್ತು. ಆಮೇಲೆ ಫಸ್ಟ್ PUC ಹೋದ್ಮೇಲೆ ನಮ್ಮ ಅಣ್ಣ ಒಬ್ರು ಇದ್ರು, MSc PhD ಮಾಡಿದ್ರು ಬಾಟ್ನಿನಲ್ಲಿ. ಆ ಕಾಲದಲ್ಲಿ PhD ಮಾಡೋದಂದ್ರೆ ಬಹಳ ಕಷ್ಟ. ಅವರು ಒಂದು ಚಾಲೆಂಜ್ ಮಾಡಿದ್ರು ನನಗೆ, ನಿನಗೊಂದು ವಾಚ್ ಕೊಡಿಸ್ತೀನಿ, ನೀನು ಫಸ್ಟ್ ಅಟೆಂಪ್ಟ್ ಪಾಸ್ ಆದ್ರೆ PUC. PUCನಲ್ಲಿ ಸೆಕೆಂಡ್ ಕ್ಲಾಸ್ ಬಂದೆ. ವಾಚ್ ಕೊಡ್ಸಕ್ಕೆ ಅದು ಕ್ಯಾನ್ಸರ್ ಬಂದು ಸತ್ತೋಗ್ಬಿಟ್ರು. ನನಗೆ ಇನ್ಸ್ಪಿರೇಷನ್ ಕೊಟ್ಟು ಸೆಕೆಂಡ್ PUCನಲ್ಲಿ ಕೋಲಾರ ಕಾಲೇಜ್ಗೆಲ್ಲ ನಾನು ಟಾಪ್. ಡಿಗ್ರಿನಲ್ಲಿ ಮತ್ತೆ ಕೋಲಾರ ಡಿಸ್ಟ್ರಿಕ್ಟ್ಗೆ ಟಾಪ್ ನಾನು. ಬದಲಾವಣೆ ಹೆಂಗಾಗ್ತದೆ ನಾವು. ಏ, నీకు తలకాయ లేదు, నీకు తలకాయ లేదు, నీకు తలకాయ లేదు ಅಂತ ಅನ್ನಕ್ ಹೋಗ್ಬಾರ್ದು. తలకాయ ఎవడో ఒక సులువు అవుతుంది. ఆడికి 35 తీసుకుంటే అంతా రాజకీయ మనుషులు అవుతారు.
ಆಮೇಲೆ ಡಿಗ್ರಿ ಮಾಡಿದೆ, LLB ಮಾಡಿದೆ, MA ಮಾಡಿದೆ, ಲೆಕ್ಚರರ್ ಆಗಿ, ಲಾಯರ್ ಆಗಿ 33 ವರ್ಷ ಕೆಲಸ ಮಾಡಿದೆ. ಒಳ್ಳೆ ಒಂದು ಸ್ಕೂಲನ್ನು ಕೂಡ ಮುಳಬಾಗಿಲಲ್ಲಿ ಕಳೆದೆ. ರಾಜಕೀಯದಲ್ಲೂ ಕೂಡ ಒಳ್ಳೆ ಸ್ಥಾನಮಾನವನ್ನು ಕೊಟ್ಟರು ನನಗೆ ಜನ ಮತ್ತೆ ನಮ್ಮ ಮುಖಂಡರು ಎಲ್ಲ ಕೂಡ. ಎಲ್ಲ ಸಾಧನೆ ಕೂಡ ಮಾಡ್ಕೊಂಡೆ. ಯಾಕೆಂದ್ರೆ ಮಕ್ಕಳನ್ನ ಮೊದಲು ಹೀಯಾಳಿಸೋದನ್ನ ನಾವು ಬಿಡಬೇಕು. ಎಲ್ಲರಲ್ಲೂ ಕೂಡ ಒಂದೇ ರೀತಿಯಾದಂತ ವಿದ್ವತ್ತು ಮತ್ತು ಇದು ಇರ್ತದೆ. ಆದ್ರೆ ಅದನ್ನ ಯಾವ ರೀತಿ ಅವ್ರು ಬೆಳೆಸ್ಕೊಡ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಡಿಗ್ರಿ ಆದ್ಮೇಲೆ ನಾನು ಕೂಡ ಒಂದ್ ಸಾರಿ, ಎರಡು ಸಾರಿ IAS ತಗೊಂಡಿದ್ದೆ. ಗ್ರಾಚಾರ ಪ್ರಿಲಿಮಿನರಿ ಪಾಸ್ ಆಗ್ತದೆ. ಆಮೇಲೆ IAS ಬೇಡ, ಅದಕ್ಕೆ ಅದ್ರ ತಮ್ಮ ಒಬ್ಬನಿದ್ದಾನೆ KAS. ಆ KAS exams ತಗೊಂಡೆ. ನಾನು 6 ಸಾರಿ ಅಟೆಂಪ್ಟ್ ಮಾಡಿದೆ, 3 ಸಾರಿ ಇಂಟರ್ವ್ಯೂ ಹೋಗಿದ್ದೆ. 3 ಸಾರಿ ಇಂಟರ್ವ್ಯೂ ಹೋಗಿದ್ದೆ. ಆದ್ರೆ ಭಾರ ಬಹಳ ಹಾಕ್ಬೇಕಾಗಿತ್ತು, ಭಾರ ಬಹಳ ಹಾಕ್ಬೇಕಾಗಿತ್ತು. ಅಷ್ಟೊಂದು ಭಾರ ನನ್ನ ಹತ್ರ ಇಲ್ಲ. ಇಲ್ಲ ಅಂದ್ರೆ ಯಾವ್ದನ್ನ ಕಲ್ಯಾಣ ಭಾಗ್ಯ ಮಾಡ್ಕೊಂಡಿದ್ರೆ ಬೇಕಾದ್ರೆ ಏನೋ ಕೊಡಿಸ್ಬಿಡೋದು. ಆ ಕಲ್ಯಾಣ ಭಾಗ್ಯ ಬೇಡ ಅಂತ ಹೇಳಿ ಸುಮ್ಮನೆ ಇದ್ಬಿಟ್ಟೆ. ಕೊನೆಗೆ 3 ಸಾರಿ ಇಂಟರ್ವ್ಯೂ ಹೋಗಿ 3 ಸಾರಿ ಕೂಡ ಸೆಲೆಕ್ಟ್ ಆಗ್ಲಿಲ್ಲ. ಒಬ್ಬ IAS officer ಆಗ್ಬೇಕಾದ್ರೆ ಅದ್ರ ಕಷ್ಟ ಯಾರು IAS officer ಆಗಿರ್ತಾನ ಅವನಿಗೆ ಗೊತ್ತಿರುತ್ತೆ. ಆ ಕಷ್ಟಪಟ್ಟು ಪ್ರತಿದಿನ ಒಂದು ಟೈಮ್ ಟೇಬಲ್ ಹಾಕೊಂಡು ಅವ್ರು ಓದೋ ರೀತಿ ಮಿನಿಮಮ್ 8ರಿಂದ 12 ಗಂಟೆ ಹೊತ್ತು ಓದ್ತಾರೆ. ಇಲ್ಲ ಅಂದ್ರೆ ಸಾಧನೆ ಮಾಡೋಕ್ಕಾಗಲ್ಲ. ನಿಮ್ಮನ್ನೆಲ್ಲ ಯಾಕೆ ಇವತ್ತು ಇಲ್ಲಿ ಕರೆಸಿದ್ದೀನಿ? ಅರೆ ಬಾಬು ಅವ್ರನ್ನ ಒಬ್ಬರನ್ನ ಕರೆಸಿ ನಾವು ಸನ್ಮಾನ ಮಾಡಿ ಕಳಿಸ್ಬೋದಾಗಿತ್ತಲ್ಲ. ನಿಮ್ಮನ್ನೆಲ್ಲ ಯಾಕೆ ಕರೆಸಿದ್ದೀನಿ ಅಂತಂದ್ರೆ ನಿಮ್ಗೆಲ್ರಿಗೂ ಮಕ್ಕಳಿದ್ದಾರೆ. ನೀವು ಯಾಕೆ ಈ ರೀತಿ ಯೋಚನೆ ಮಾಡಬಾರ್ದು? ನಮ್ಮ ಜಿಲ್ಲೆ ಬಹಳ ಹಿಂದುಳಿದಂತ ಜಿಲ್ಲೆ, ಬರಗಾಲ ಯಾವಾಗಲೂ ಬರ್ತಾ ಇರುವಂತ ಜಿಲ್ಲೆ. ಮೊದಲಿಗೆ ಏನ್ ಹೇಳ್ತಾ ಇದ್ರು KAS ಅಂದ್ರೆ ಕೋಲಾರ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಂತ. ಅಂದ್ರೆ ಕೋಲಾರದವರು ಅಷ್ಟು ಜನ ಇರ್ತಾ ಇದ್ರು KAS ಅಲ್ಲಿ, ಅಡ್ಮಿನಿಸ್ಟ್ರೇಷನ್ ಅಲ್ಲಿ, IAS ಅಲ್ಲಿ ಕೂಡ ಇರ್ತಾರೆ. ಆದ್ರೆ ಈಚಿನ ದಿನಗಳಲ್ಲಿ ಇದು ಬಹಳ ಕಡಿಮೆ ಆಗ್ತಾ ಇದೆ. ಇದನ್ನ ಸ್ವಲ್ಪ ಜಾಸ್ತಿ ಮಾಡಬೇಕು, ಒತ್ತು ಕೊಡಬೇಕು. ನಿಮ್ ಮುಖಾಂತರ ಇದು ಎಲ್ರಿಗೂ ಹೋಗ್ಬೇಕು.
ಎಜುಕೇಶನ್ ಅನ್ನೋದು ಒಂದು ಪ್ರಾವರ್ಬ್ ಬರೀತಾರೆ ಇದರಲ್ಲಿ, ದುಡ್ಡೇ ದೊಡ್ಡಪ್ಪ ಅಂತ, ವಿದ್ಯೆ ಅವರ ಅಪ್ಪ. ಎಷ್ಟು ಚೆನ್ನಾಗಿ ಬರೆದಿದ್ದಾರೆ. ವಿದ್ಯೆಯನ್ನ ನಾವು ನಮ್ಮ ಮಕ್ಕಳಿಗೆ ಕೊಡಿಸ್ಬೇಕು. ನಾರಾಯಣಪ್ಪನವ್ರು ಹೇಳ್ದಂಗೆ ನಾವು ನಮ್ಮ ಮಕ್ಕಳ ಮೇಲೆ ಇಂಥದೇ ಓದು ಅಂತ ಇಂಪೋಸ್ ಮಾಡಬಾರ್ದು, ಇದನ್ನೇ ಓದು ಅಂತ ನಾವು ಹೇಳಬಾರ್ದು, ತಪ್ಪಾಗ್ತದೆ. ನಾವು ಅವ್ರಿಷ್ಟಕ್ಕೆ ಬಿಡ್ಬೇಕು ನಾವು ಓದೋದನ್ನ.